Hello guys, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಾನು ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
Okay guys, ನಿನ್ನೆ ಎಲ್ಲರೂ ನೋಡಿರ್ತೀರಾ, ಗೂಡುಗಳನ್ನೆಲ್ಲ ಶಿಫ್ಟಿಂಗ್ ಮಾಡಿದ್ವಿ ಮತ್ತು ಮೆಡಿಸನ್ ಹಾಕಿದ ಹಕ್ಕಿಗಳೆಲ್ಲ ಅದಕ್ಕೂ ಸ್ನಾನಕ್ಕೂ ಕೂಡ ಬಿಟ್ಟಿದ್ವಿ. ಸೊ ನನಗೆ ಈ ವಿಡಿಯೋಸ್ ಆದಮೇಲೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಬ್ರೋ ಗೂಡಿಂದ ಹುಳಗಳನ್ನ ಹೆಂಗೆ ಓಡಿಸೋದು ಮತ್ತು ಹಕ್ಕಿಗಳ ಬಾಡಿಲಿ ಟಿಕ್ಸ್ ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಹೆಂಗೆ ರಿಮೂವ್ ಮಾಡಿಸೋದು ಬ್ರೋ ಅಂತ ಕೇಳ್ತಾಯಿದ್ರಿ. ಸೊ ಒಳ್ಳೆ ಕ್ವಶನ್ಗಳೇ ಕೇಳಿದ್ದೀರಾ, ಯಾಕಂತಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಟೈಮಲ್ಲಿ. ಯಾಕಂತಂದರೆ ಆರೋ ಹಕ್ಕಿ ಮೈಯಲ್ಲಿ ಹುಳ ಇದ್ದರೆ ಹಕ್ಕಿ ಒಂದು ವೀಕ್ ಆಗುತ್ತೆ, ಮತ್ತು ಇನ್ನೊಂದೇನು ಅಂತಂದರೆ ಹಕ್ಕಿಗಳು ಹಾರಕ್ಕೆ ಹೋಗಲ್ಲ, ಓಕೆನಾ? ಕಡ್ತಾದೋದ್ರಿಂದ ಎಲ್ಲ ನಾವು ಕೂತ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತವೆ. ಸೊ ನಿಮ್ಮ ಹಕ್ಕಿಗಳಿಗೆ ನಾವು ಹುಳ ಅಥವಾ ನಿಮ್ಮ ಗೂಡಲ್ಲಿ ಹುಳಗಳಿದ್ದರೆ, ಸೊ ಆ ಥರ ಪ್ರಾಬ್ಲಮ್ಗೆ ಏನಾರ ನೀವು ಹುಡುಕ್ತಾ ಇದ್ದರೆ ಒಳ್ಳೆ ವೀಡಿಯೋಗೆ ಬಂದಿದ್ದೀರಾ. ವೀಡಿಯೋನ ಎಂಡ್ವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿನ ನಾನು ಕೊಡ್ತೀನಿ. ಪಾರಿವಾಳದ ಮೈಯಲ್ಲಿರೋ ಹುಳಗಳನ್ನ ತೆಗಿಯೋಕ್ಕೆ ತುಂಬ ರೀತಿ ಟಿಪ್ಸ್ ಇದೆ ಮತ್ತು ತುಂಬ ರೀತಿ ಟ್ರಿಕ್ಸ್ಗಳಿದ್ದಾವೆ, ಓಕೆನಾ? ಕೆಲವೊಬ್ಬರು ಬಜೆ ನೀರಲ್ಲಿ ತೆಗಿತಾರೆ, ಕೆಲವೊಬ್ರು ಬೇವಿನ ಸೊಪ್ಪು ನೆನೆಸಿರೋ ನೀರು, ಕೆಲವೊಬ್ರು ಅರ್ಶಿನ ಹಾಕಿ ತೆಗಿತಾರೆ, ಕೆಲವೊಬ್ರು ಏನು ಮಾಡ್ತಾರೆ ಬಿಸಿಲಿಗೆ ಹಕ್ಕಿಗಳನ್ನ ಮೆಡಿಸನ್ ಹಾಕ್ಬಿಟ್ಟು ಬಿಸಿಲಿಗೆ ನೆನೆಸಿ ಒಣಗಿಸ್ತಾರೆ. ಸೊ ಈ ಥರ ಎಲ್ಲ ತುಂಬ ಪ್ರೊಸೆಸ್ ಇದೆ, ಓಕೆನಾ? ಸೊ ಇದೆಲ್ಲದರಲ್ಲಿ ನಮಗೂ ಒಂದೆರಡು ಬೆಸ್ಟ್ ಅಂತ ಇರುತ್ತಲ್ವಾ, ಸೊ ಆ ಪ್ರೊಸೆಸ್ನ ನಾನು ಇವತ್ತು ನಿಮ್ಗೆ ಹೇಳ್ತೀನಿ. ಸೊ ಇದು ಬಂದ್ಬಿಟ್ಟು ಇಂಗ್ಲೀಷ್ ಮೆಡಿಸನ್ ಅಂತ ಅಂದ್ಕೊಳ್ಳಿ, ಓಕೆನಾ? ಇದು ಯಾವ ರೀತಿ ಆಯುರ್ವೇದಿಕ್ ಅಲ್ಲ, ಆಯುರ್ವೇದಿಕಲ್ಲಿ ಆದಷ್ಟು ಹೋಗಲ್ಲ, ಓಕೆನಾ? ಸೊ ಬಟ್ ಈ ಮೆಡಿಸನಲ್ಲಿ ತುಂಬ ಚೆನ್ನಾಗಿ ಹೋಗುತ್ತೆ. ಸೊ ಇದರಿಂದ ಪ್ರಾಬ್ಲಮ್ ಏನಾದರೂ ಇದೆಯಾ ಅಂತ ಕೇಳಿದ್ರೆ ಹೌದು, ಪ್ರಾಬ್ಲಮ್ ಇದೆ. ಬಟ್ ನೀವೇನು ಮಾಡ್ಬೇಕಂದ್ರೆ ನೈಟ್ ಹಾಕಿದ್ರೆ ಆ ಮೆಡಿಸನ್ನ ಬೆಳಗ್ಗೆ ಎಲ್ಲಾದ್ರೂ ಸ್ನಾನಕ್ಕೆ ಬಿಟ್ಬಿಡ್ಬೇಕು, ಸ್ನಾನ ಮಾಡಿಸ್ಬಿಡ್ಬೇಕು, ಇಲ್ಲಾಂತಂದರೆ ರೆಕ್ಕೆಗಳಾಗೋ ಚಾನ್ಸಸ್ ಇರುತ್ತೆ, ಓಕೆನಾ? ಫಸ್ಟ್ಗೆ ನಾವು ಹಕ್ಕಿಗಳ ಬಾಡಿಯಿಂದ ಟಿಕ್ಸು ಮತ್ತು ಆ ಹುಳಗಳೇನಿರ್ತವೆ ಅವೆಲ್ಲ ಹೆಂಗೆ ತೆಗಿಯೋದು ಅಂದ್ಬಿಟ್ಟು ನೋಡೋಣ, ಓಕೆನಾ? ಸೊ ಇನ್ನೂ ಒಂದೇನು ಅಂತಂದರೆ ನಿಮ್ಮ ಗೂಡಲ್ಲಿ ಆ ಹುಳಗಳು ಬರುತ್ತೆ ನೋಡಿ, ಏನು ಅಂತಂದರೆ ತಟ್ಟೆ ಹುಳ ಅಂತಾರಲ್ವಾ, ಸೊ ಆ ಹುಳ ಬರುತ್ತಲ್ವಾ, ಸೊ ಅದು ಬಂದ್ಬಿಟ್ಟು ಪಾರಿವಾಳ ಬಾಡಿ ಒಳಗಡೆ ಹೋಗ್ಬಿಟ್ಟು ಬಾಡಿಲಿ ಬ್ಲಡ್ನ ಸಕ್ ಮಾಡುತ್ತೆ. ಸೊ ಅದರಿಂದ ಪಾರಿಗಳು ಪಾರಿವಾಳಗಳು ತುಂಬ ಅಂದರೆ ತುಂಬ ವೀಕ್ ಆಗ್ತವೆ. ನಮಗೆ ಮೊದಲೇ ಇದು ಸೀಸನ್ ಟೈಮು ಹಕ್ಕಿಗಳನ್ನ ಆರಿಸ್ಕೋಬೇಕಾಗಿರೋ ಟೈಮು, ಈ ಟೈಮಲ್ಲಿ ಹಕ್ಕಿಗಳು ವೀಕ್ ಆದರೆ ತುಂಬಾ ಕಷ್ಟ ನಮಗೆ, ಓಕೆನಾ? ಸೊ ಇದೇ ವಿಡಿಯೋ ಮೊದಲು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದನ್ನ ತುಂಬ ವಿಡಿಯೋ ಇತ್ತು. ಸೊ ಇದು ಸೀಸನ್ ಟೈಮ್ಗೆ ಒಳ್ಳೆ ಹೆಲ್ಪ್ಫುಲ್ ಆಗೋ ವಿಡಿಯೋ, ಅದರಿಂದ ಇದನ್ನೇ ಮಾಡ್ತಾಯಿದ್ದೀನಿ. ಮತ್ತು ತುಂಬ ಜನ ಕ್ವಶನ್ಸ್ ಕೂಡ ಕೇಳಿದ್ರಿ, ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ನಾನು ಕೂಡ ಇವಾಗ ಜಸ್ಟ್ ಹಕ್ಕಿಗಳನ್ನ ಟ್ರಾನ್ಸ್ಪೋರ್ಟ್ ಮಾಡ್ಬಿಟ್ಟು ಬಂದೆ, ಫುಲ್ಲು ಬಿಸಿಲಲ್ಲಿ ಬೆಂದು ನೊಂದೋಗ್ಬಿಟ್ಟಿದ್ದೀನಿ. ಸೊ ಇವಾಗ ಬನ್ನಿ ಯಾವ್ದಾವ್ದು ಮೆಡಿಸನ್ ಇದೆ ನೋಡೋಣ. ಓಕೆ, ನಾನು ಇವಾಗ ಟಿಕ್ಸ್ದು ಅದು ಪಾರಿವಾಳ ಮೈಯಿಂದ ಹೋಗೋ ಟಿಕ್ಸ್ದು ತೋರಿಸ್ಕೊಡ್ತೀನಿ. ಸೊ ಇನ್ನೊಂದು ಬಾಟ್ಲಿ ಇತ್ತು ಗುರು, ಅದೆಲ್ಲಿ ಕಳ್ದೋಯ್ತು ಅಂತ ಗೊತ್ತಿಲ್ಲ. ಈ ಗೂಡಿಗೆಲ್ಲ ಸ್ಪ್ರೇ ಮಾಡಿದ್ವಲ್ಲ, ಸೊ ಅದು ಆ ದಾವಡಿ ಒಳಗಡೆ ಬೇಡ ಅಂದ್ಬಿಟ್ಟು ಆಚೆ ಇಕ್ಕಿದ್ವಿ. ಅಂದರೆ ಸುಮ್ಮನೆ ಏನಕ್ಕೆ ಮಿಸ್ ಆಗಿರೋ ಹಾಕಿ ಇಕ್ಬಿಟ್ರೆ ಅಕ್ಕಿಗಳೆಲ್ಲ ವಾಶೌಟ್ ಆಯ್ತು ಒಂದೇ ಸಲ. ಸೊ ಅದರಿಂದ ಯಾವುದಕ್ಕೂ ಬೀಳೋದು ಬೇಡ ಅಂದ್ಬಿಟ್ಟು ಆಚೆ ಇಕ್ಕಿದ್ವಿ, ಬಟ್ ಬಿದ್ದೋ ಎಲ್ಲೋ ಎಸ್ಬಿಟ್ಟಿದಾರೆ ಅನಿಸುತ್ತೆ. ಸೊ ಈ ರೀತಿ ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಬೇಕು ಅದನ್ನ. ಸೊ ಈ ರೀತಿ ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಂಡು ಮಾಡೋದು. ಓಕೆ, ಸಿಕ್ತು, ವೆಯ್ಟ್ ಮಾಡಿ ತೋರಿಸ್ತೀನಿ. ಓಕೆ, ಇವಾಗ ನೋಡ್ತಾ ಹೋಗೋಣ. ಸೊ ಇದು ಬಂದ್ಬಿಟ್ಟು ಏನು ಅಂತಂದರೆ ನೋಟಿಕ್ ಪೌಡರ್ ಅಂತ. ಸೊ ಓಕೆನಾ, ನೋಟಿಕ್ ಪೌಡರ್ ನೀವು ಯಾವುದೇ ಪೆಟ್ ಶಾಪಲ್ಲಿ ಕೇಳಿದ್ರು ಕೊಡ್ತಾರೆ. ಪೆಟ್ ಶಾಪಲ್ಲಿ ಅಂತಂದರೆ ಪೆಟ್ದು ಮೆಡಿಕಲ್ ಶಾಪ್ ಇರುತ್ತಲ್ವ, ಸೊ ಅಲ್ಲೆಲ್ಲ ಹೋಗಿ ಕೇಳಿದ್ರೆ ಯಾರು ಕೇಳಿದ್ರು ಕೊಡ್ತಾರೆ. ಸೊ ಇದು ಬಂದ್ಬಿಟ್ಟು ಹೆಂಗೆ ಯೂಸ್ ಮಾಡೋದು ಅಂತಂದರೆ, ಅಕ್ಕಿನ ಹಿಡ್ಕೊಂಡ್ಬಿಟ್ಟು ಅದರ ರೆಕ್ಕೆ ಭಾಗ, ಒಳಗಡೆ ರೆಕ್ಕೆ ಭಾಗ ಸ್ಟೆಮ್ ಏನಿರುತ್ತೆ ಆ ಸ್ಟೆಮ್ ಜಾಗಕ್ಕೆಲ್ಲ ಹಾಕೊಂಬನ್ನಿ, ಓಕೆನಾ. ಚರ್ಮ ಕಾಣಿಸುತ್ತಲ್ವಾ, ರೆಕ್ಕೆನ ಉಫ್ ಅಂತ ಉದ್ದಾಗ ನಿಮ್ಗೆ ಗೊತ್ತಾಗುತ್ತೆ, ಚರ್ಮ ಎಲ್ಲ ಕಾಣುತ್ತಲ್ವಾ. ಸೊ ಅಂಥ ಸ್ಪಾಟ್ಗೆ ಹಾಕೊಂಬನ್ನಿ. ಆವಾಗ ಅದರಲ್ಲಿರೋ ಹುಳಗಳಿಗೆಲ್ಲ ಬಿದ್ದರೆ ಫುಲ್ಲು ಎಲ್ಲ ಕ್ಲೀನ್ ಆಗುತ್ತೆ. ಬಟ್ ಮರೆಯೋಕೆ ಹೋಗಬೇಡಿ, ಹಾಕಿದ್ಮೇಲೆ ನೆಕ್ಸ್ಟ್ ದಿನ ಸ್ನಾನಕ್ಕೆ ಬಿಡಬೇಕು, ಇಲ್ಲಾಂತಂದರೆ ರೆಕ್ಕೆ ಡ್ಯಾಮೇಜ್ ಆಗೋದಾಗಿರ್ಬೋದು, ಬೇರೆ ರೀತಿ ಪ್ರಾಬ್ಲಮ್ಸ್ ಕಾಸ್ ಆಗ್ಬೋದು, ಓಕೆನಾ. ಆಗುತ್ತೆ ಅಂತ ಹೇಳಿದ್ರೆ ಆಗ್ಬಹುದು. ಸೊ ಅದರಿಂದ ಮುನ್ನೆಚ್ಚರಿಕೆ ಇರಲಿ. ಹಾಕಿದ್ಮೇಲೆ ಬೆಳಗ್ಗೆ ಪಟ್ಟಂತ ಸ್ನಾನ ಬಿಡಿ, ಓಕೆನಾ. ಒಂದು ಬಿಸಿಲು ಟೈಮಲ್ಲಿ ಸ್ನಾನಕ್ಕೆ ಬಿಟ್ಬಿಡಿ, ಇಲ್ಲ ಅಂತಂದರೆ ಏನಾನ ಪ್ರಾಬ್ಲಮ್ ಆದರೆ ಸರಿ ಇರಲ್ಲ. ಇದರಿಂದ ನಿಮಗೆ ಎಷ್ಟು ಪರ್ಸೆಂಟ್ ಬರುತ್ತೋ ಗೊತ್ತಿಲ್ಲ, ನಮಗಂತೂ ಒಂದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಹತ್ತತ್ರ ಬಂದ್ಬಿಟ್ಟಿದೆ. ಯಾಕಂತಂದರೆ ತುಂಬ ಹುಳಗಳು ಕಾಣಿಸ್ತಾ ಇತ್ತು ನಮ್ಮ ಹಕ್ಕಿಗಳಲ್ಲಿ. ಸೊ ಇವಾಗ ಯಾವುದೇ ಹುಳಗಳು ಕಾಣಿಸ್ತಿಲ್ಲ. ಅದೇ ರೀತಿ ನಿಮ್ಗೆ ಹುಳಗಳು ಹೆಂಗಿದೆ ಅಂತ ಐಡೆಂಟಿಫೈ ಹೆಂಗಾಗುತ್ತೆ ಅಂತಂದರೆ, ಹುಳಗಳು ಕಾಣಿಸಲ್ಲ ಒಂದೊಂದ್ಸಲಿ. ಸೊ ರೆಕ್ಕೆಗಳು ಡ್ಯಾಮೇಜ್ ಆಗಿರುತ್ತೆ, ರೆಕ್ಕೆಗಳು ಚಿಕ್ಕ ಚಿಕ್ಕದಾಗಿ ಕಟ್ಟಾಗಿರುತ್ತೆ, ತೂತು ತೂತಾಗಿರುತ್ತೆ. ಸೊ ಅದೆಲ್ಲದು ಕೂಡ ಹುಳಗಳೇ ಮಾಡೋದು, ಓಕೆನಾ. ಹಕ್ಕಿಗಳು ಯಾವುದು ಮಾಡ್ಕೊಳಕ್ಕೆ ಹೋಗಲ್ಲ, ಎಲ್ಲ ಹುಳಗಳೇ ಮಾಡೋದು. ಸೊ ಅಂಥ ಏನಾದರೂ ನಿಮಗೆ ಸಿಮ್ಟಮ್ಸ್ ಏನಾರ ಕಾಣಿಸ್ತು ನಿಮ್ಮ ಹಕ್ಕಿಲಿ ಅಂತಂದರೆ ದಯವಿಟ್ಟು ಇದನ್ನ ಪೌಡ್ರನ್ನ ಯೂಸ್ ಮಾಡಿ, ಒಳ್ಳೆ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ನೆಕ್ಸ್ಟ್ ಏನು ಅಂತಂದರೆ ಗೂಡ್ದು, ಓಕೆನಾ. ಗೂಡ್ದು ಎಲ್ಲರೂ ತುಂಬ ಜನ ಕೇಳ್ತಾ ಇರ್ತೀರಾ, ಗೂಡಲ್ಲಿ ಹುಳ ಇದೆ ಚೆನ್ನಾಗಿರಲ್ಲ ಗುರು, ಓಕೆನಾ. ಗೂಡಲ್ಲಿ ಹುಳ ಇದ್ದರೆ ಅದೇ ಹಕ್ಕಿಗೆ ಹೊತ್ಕೊಳ್ಳುತ್ತೆ, ಹಕ್ಕಿಗಳು ಬೇಕಾಗುತ್ತೆ. ಸೊ ಅದೇ ಅದೇ ರೋಟೀನ್ ಏನಿದೆ ಅದು ಹೋಗ್ತಾ ಇರ್ತೈತೆ, ಓಕೆನಾ. ಅಷ್ಟೇ ನಿಮಗೆ ಅಲ್ಲೇ ಪೆಟ್ ಶಾಪಲ್ಲೇ ಸಿಗ್ಬೋದು. ಸೊ ಇದು ಕೂಡ ಸಮಥಿಂಗ್ ಒನ್ ಟ್ವೆಂಟಿ ರುಪೀಸು. ಇದು ಬಂದ್ಬಿಟ್ಟು ನಿಮಗೆ ಟೂ ಫಿಫ್ಟಿ ರುಪೀಸ್, ಓಕೆನಾ. ತಂದು ಇಟ್ಕೊಳ್ಳಿ, ಓಕೆನಾ, ನಿಜವಾಗ್ಲೂ ಯೂಸ್ ಆಗುತ್ತೆ. ಸೊ ಏನು ಮಾಡಬೇಕಂದ್ರೆ ನೀವು ಒಂದು ಸ್ಪ್ರೇ ಬಾಟ್ಲ್ ಇರುತ್ತಲ್ವ, ಸೊ ತೋರಿಸ್ಕೊಡ್ತೀನಿ. ಈ ರೀತಿ ಸ್ಪ್ರೇ ಬಾಟ್ಲ್ ತೊಗೊಳ್ಳಿ. ಸೊ ಈ ರೀತಿ ಸ್ಪ್ರೇ ಬಾಟ್ಲಲ್ಲಿ ಏನು ಮಾಡಿ ಅಂತಂದರೆ ಫಿಲ್ ಮಾಡ್ಕೊಂಬಿಟ್ಟು ಅದನ್ನ, ಸೊ ಇದನ್ನ ಫಿಲ್ ಮಾಡ್ಕೊಂಬಿಟ್ಟು ನಿಮ್ಮ ಹಕ್ಕಿಗಳಿಗೆಲ್ಲ, ಅಥವಾ ಹಕ್ಕಿಗಳಿಗಂತ ಇದ್ದೀನಿ ಗುರು, ಗೂಡ್ಗೆಲ್ಲ ಕ್ಲೀನಾಗಿ ಸ್ಪ್ರೇ ಮಾಡಿ, ಓಕೆನಾ. ಸ್ಪ್ರೇ ಮಾಡ್ಬಿಟ್ಟು ಏನು ಮಾಡಿ, ಗೂಡನ್ನ ನೀವು ಆಚೆ ಬಿಡಿ, ಬಿಸಿಲಲ್ಲಿ ಇಡಿ, ಓಕೆನಾ. ಬಿಸಿಲಲ್ಲಿ ಇಟ್ಟಾಗ ಅದೆಲ್ಲ ಫುಲ್ಲು ಒಣ್ಕೊಂಡ್ಲಿ ಕ್ಲೀನಾಗಿ. ಆವಾಗ ಹಕ್ಕಿಗಳದ್ದು ನಿಮ್ಮದು ಏನು ಹಕ್ಕಿಗಳು ಹುಳಗಳೇನಿರುತ್ತೆ, ಸೊ ಆ ಹುಳ ಎಲ್ಲ ವಾಶ್ ಔಟ್ ಆಗುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ ನೆಕ್ಸ್ಟು ಅದು ಸ್ಮೆಲ್ಗೆ ಹಕ್ಕಿಗಳಿಗೆ ಏನಾಗಬಾರ್ದಲ್ವ, ಸೊ ಅದ್ರ ಸ್ಮೆಲ್ ಹೋಗೋ ಗಂಟ ಆಚೆ ಇಕ್ಬಿಡಿ. ಮತ್ತು ಹಕ್ಕಿಗಳಲ್ಲಿ ಹುಳಗಳು ಕಾಣಿಸ್ಕೊಳ್ಳಲ್ಲ. ಒಂದು ಸಲ ಮಾಡಿದ್ರೆ ಇದನ್ನ ಒಂದು ಅಕ್ಕಿಗೆ ಎರಡು ಅಕ್ಕಿಗೆ ಮಾಡಬೇಡಿ. ಏನು ಅಂತಂದರೆ ಈಗ ಕೆಲವೊಬ್ರು ಹೆಂಗೆ ಮಾಡ್ತೀರಾ ಅಂತಂದರೆ ಒಂದೆರಡು ಅಕ್ಕಿಲಿ ಮಾತ್ರ ಹುಳ ಜಾಸ್ತಿ ಕಾಣಿಸುತ್ತೆ ಅಂತ ಅಕ್ಕಿಗಳಿಗೆ ಮಾಡೋದು, ಬೇರೆ ಅಕ್ಕಿಗಳು ಬಿಟ್ಬಿಡೋದು, ಆ ಥರ ಮಾಡೋಕೆ ಹೋಗ್ಬೇಡಿ, ಓಕೆನಾ. ಗೂಡು ಅಷ್ಟೇ, ಒಂದು ಗೂಡಿಗೆ ಮಾಡಬಾರ್ದು, ಇಡೀ ಬ್ಯಾವಡಿ ಫುಲ್ಲು ಲಾಫ್ಟ್ ಫುಲ್ಲು ಮಾಡ್ಕೊಂಬಿಡಿ. ಯಾಕಂತಂದರೆ ಇವಾಗ ನಾವು ನೋಡಿ ಇದಿತ್ತಾ, ನಾಳೆ ಇದನ್ನು ಮಾಡ್ತೀವಿ, ಸೊ ಇದನ್ನ ಮಾಡೋಷ್ಟರಲ್ಲಿ ಇದಕ್ಕೆ ಸ್ಪ್ರೆಡ್ ಆಗಬಾರ್ದು ಅಂದರೆ ಇದನ್ನ ಡಿಸ್ಟೆನ್ಸಲ್ಲಿ ಇಟ್ಕೊಬೇಕು. ಮತ್ತು ಇನ್ನೊಂದು ಏನಂತಂದರೆ ಸ್ಪ್ರೆಡ್ ಆಗಬಾರ್ದು ಅಂದರೆ ಇದಕ್ಕೆ ಇಮಿಡಿಯೇಟಾಗಿ ಮಾಡಬೇಕು. ಇದನ್ನ ನಮ್ಗೆ ಇವಾಗ ಟೈಮ್ ಇಲ್ಲ ಅನ್ನೋದಕ್ಕೋಸ್ಕರ ಮಾಡಿಲ್ಲ ಅಷ್ಟೇ. ಯಾಕಂದರೆ ಇದು ಒಂದರಲ್ಲೇ ಜಾಸ್ತಿ ಇದ್ದಿದ್ದು ಈ ಗೂಡಲ್ಲೆಲ್ಲ ನಮ್ಗೆ ಹುಳಗಳು ಕಾಣಿಸಿಲ್ಲ, ಬಟ್ ಆದ್ರೂ ಕೂಡ ಮಾಡಲೇಬೇಕಾಗುತ್ತೆ ಅನ್ಸೋದು, ಓಕೆನಾ. ಸೊ ಇದ್ರಲ್ಲಿ ಮಾಡಬೇಕು, ಇದ್ರಲ್ಲಿ ಆಗೈತೆ ಇವಾಗ ನಾವು ಇದ್ರಲ್ಲಿ ಮಾಡ್ಬೇಕು ನೆಕ್ಸ್ಟ್, ಮತ್ತು ಈ ಗೂಡನ್ನು ಕೂಡ ಮಾಡಬೇಕು. ಸೊ ಆ ರೀತಿ ಅಷ್ಟೇ ಹಕ್ಕಿಗಳಿಗೂ ಅಷ್ಟೇ, ಎಲ್ಲ ಹಕ್ಕಿಗಳು ಒಂದೇ ಸಲ ಹಾಕಿ ಎಲ್ಲ ಹಕ್ಕಿಗಳು ಒಂದೇ ಸಲ ಸ್ನಾನಕ್ಕೆ ಬಿಟ್ಬಿಟ್ರೆ ಹುಳಗಳೆಲ್ಲ ವಾಶ್ ಔಟ್ ಆಗುತ್ತೆ, ಓಕೆನಾ. ಸೊ ಇದಿಷ್ಟು ಏನು ಅಂತಂದರೆ ನಿಮ್ಗೆ ಕೇಳಿದ್ರಲ್ವ ಎಲ್ಲರೂ ಒಬ್ರು ಹೆಂಗೆ ಟಿಕ್ಸ್ನೆಲ್ಲ ಇದು ಮಾಡೋದು, ಟಿಕ್ಸ್ನೆಲ್ಲ ಹೋಗ್ಸೋದು, ತುಂಬ ಟಿಕ್ಸ್ ಕಾಣಿಸ್ತಾ ಇದೆ ಅಂತ. ಸೊ ಇದು ನಿಮಗೆ ಬೆಸ್ಟ್, ಓಕೆನಾ. ಫೋಟೋಗಳು ನೋಡ್ಕೊಂಬಿಡ್ರಿ, ಸೊ ತುಂಬಾ ಹೆಲ್ಪ್ ಮಾಡುತ್ತೆ.
ಹಾಂ, ಅಯ್ಯಪ್ಪ, ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಫಿಫ್ಟಿಗೆ ತುಂಬ ಹತ್ರ ಇದೀವಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಕನ್ನಡ ಬೆಳೆಸಿ, ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.